ಚೆನ್ನಾಗಿದೆ.
ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಈಗ ನಡೆಯೋದೇ ತೋರಿಸ್ತಾ ಇದ್ದಾರೆ. ಹಂಡ್ರೆಡ್ ಡೇಸ್ ಓಡುತ್ತೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್?
ಫ್ಯಾಮಿಲಿದು ಹೆಲ್ಪ್ ಆಗೋ ಥರ ಇದೆ. ಅವ್ರು ದೊಡ್ಡವ್ರು ಮಾಡಿದಾರಲ್ಲ, ಅವ್ರು ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್?
ಹೆಲ್ಪಿಂಗ್ ನೇಚರು ಎಲ್ಲ ಒಳ್ಳೆ ಮಾಡೋದು ಎಲ್ಲ ಚೆನ್ನಾಗಿದೆ.
ಫಿಲ್ಮ್ ಚೆನ್ನಾಗಿತ್ತು, ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು, ಮತ್ತೊಂದ್ಸಲ ನೋಡ್ಬೋದು. ಅದನ್ನ ಲಾಸ್ಟಲ್ಲಿ ಟ್ವಿಸ್ಟ್ ಕೂಡ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆಕ್ಟಿಂಗ್ ಇಷ್ಟ ಆಯ್ತು, ಸ್ಟೋರಿ ಮತ್ತೆ ಇಷ್ಟ ಆಯ್ತು ಸೆಕೆಂಡ್ ಹಾಫ್.
ನಿಮಗೆ?
ಜೆಂಡಸ್ ಸರ್ ಆಕ್ಟಿಂಗ್ ಚೆನ್ನಾಗಿತ್ತು, ಮೂವಿ ಚೆನ್ನಾಗಿತ್ತು.
ದೊಡ್ಡ ದೊಡ್ಡ ಸಿನಿಮಾ ನೋಡ್ತಾರೆ, ಈ ಸಿನಿಮಾ ನೋಡಿ ಚೆನ್ನಾಗಿದೆ. ಎಲ್ಲ ಪ್ರೇಕ್ಷಕರಿಗೆ ಈಗ ಎಜುಕೇಶನ್ ಸಿಸ್ಟಮ್ ಬಗ್ಗೆ, ಎಜುಕೇಶನ್ ಸಿಸ್ಟಮ್ ಈಗ ದುಡ್ಡು ದುಡ್ಡಿದ್ರೇ ಎಲ್ಲ ದುನಿಯಾ ಅನ್ನೋ ಥರ. ಈಗ ಆರೋಗ್ಯ ಮತ್ತು ಎಜುಕೇಶನ್ ಇಂಪಾರ್ಟೆಂಟ್. ಆ ಇಂಪಾರ್ಟೆಂಟ್ನ ಏನು ಮಾಡ್ತಾರೆ, ಎಲ್ಲದೂ ಉಚಿತ ಕೊಡ್ತಾರೆ. ಇನ್ನೂ ಉಚಿತ ಕೊಟ್ಟರೆ ಒಳ್ಳೆ ಚೆನ್ನಾಗಿರುತ್ತೆ ಮೆಸೇಜ್ ಇದೆ ಸಿನಿಮಾ, ತುಂಬ ಮೆಸೇಜ್.
ಬರ್ಬರಿಕ ಸಿನಿಮಾ ತುಂಬ ನಿರೀಕ್ಷೆ ಇಟ್ಕೊಂಡಂಥ ಸಿನಿಮಾ ಇವತ್ತು ರಿಲೀಸ್ ಆಗಿದೆ.
ಸರ್, ಸ್ವಲ್ಪ ಮೊಬೈಲ್ ತೆಗೀರಿ.
ತಾವೆಲ್ಲರೂ ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಒಂದು ನೀಟಾಗಿ ಶಾಂಡಿಲ್ಯ ಅವರು ನಿರೂಪಣೆ ಮಾಡಿದ್ದಾರೆ. ಆ, ಸಮಾಜಕ್ಕೆ ಒಂದು ಸಂದೇಶ ಇದು. ಫ್ರೀ ಅನ್ನೋದು ಎಲ್ಲವೂ ಫ್ರೀ ಅಲ್ಲ, ನಮಗೆ ಅಗತ್ಯವಾಗಿ ಸಮಾಜದಲ್ಲಿ ಅಗತ್ಯವಾಗಿರುವಂಥದ್ದು ಫ್ರೀ ಆಗಬೇಕು. ಅದು ಎಜುಕೇಷನ್ ಮತ್ತು ಆರೋಗ್ಯಕ್ಕೆ. ನಮ್ಮ ಹಾಸ್ಪಿಟಲ್ಸಲ್ಲಾಗಲಿ ಅಥವಾ ಎಜುಕೇಷನ್ನಲ್ಲಾಗಲಿ ಅದು ಫ್ರೀ ಆದರೆ ನಮ್ಮ ಸಮಾಜಕ್ಕೆ ಅದು ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಕಾರಣ ಆಗುತ್ತೆ ಅನ್ನೋ ಒಂದು ಸಂದೇಶ ಇಟ್ಕೊಂಡು ಕಥೆನ ಹೆಣೆದಿದ್ದಾರೆ. ಅದರಲ್ಲೊಂದು ಪಾತ್ರನೂ ನನಗೆ ಕೊಟ್ಟಿದ್ದಾರೆ. ಆ, ಎಲ್ಲ ಪಾತ್ರಗಳನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇಂಥ ಸಿನಿಮಾಗಳನ್ನು ದಯವಿಟ್ಟು ತಾವೆಲ್ಲರೂ ಬಂದು ಒಂದ್ಸಲ ನೋಡಬೇಕು. ಕಮರ್ಷಿಯಲ್ ಎಲಿಮೆಂಟ್ಸ್ ಇಟ್ಕೊಂಡು ಒಂದು ಸಂದೇಶ ಕೊಡುವಂಥ ಸಿನಿಮಾಗಳು ಈ ರೀತಿ ಬರ್ತಾನೆ ಇದ್ದಾವೆ. ಅದಕ್ಕೆಲ್ಲ ಸಪೋರ್ಟ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು ಅಂತ ನಾನು ತಮ್ಮಲ್ಲಿ ತುಂಬ ಕೇಳ್ಕೊತೀನಿ. ನಮಸ್ಕಾರ.
ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಇವಾಗ ತಾನೇ ನಾನು ನಾನ್ ನಟಿಸಿರುವ ಸಿನಿಮಾ ಬರ್ಬರಿಕ ನಾನು ನೋಡ್ಕೊಂಡು ಬಂದಿದ್ದೀನಿ. So I really love the movie. ನಾನ್ ಏನಂತಾರೆ, ನಾನು ಆಕ್ಟ್ ಮಾಡಿದ್ದೀನಿ ಅಂತ ನಾನು ಹೇಳ್ತಿಲ್ಲ, ಬಟ್ ಡೆಫಿನೆಟ್ಲಿ ಎಲ್ಲರೂ ನೋಡ್ಬೇಕು. ಇವಾಗಿನ ಜನರೇಷನ್ ಅಥವಾ ಮುಂಚೆನೂ ನಡೀತಿದೆ, ಬಟ್ ಇದು ಎಜುಕೇಶನ್ ಮಾಫಿಯಾ ಇರಲಿ, ಮೆಡಿಕಲ್ ಮಾಫಿಯಾ ಏನೇನು ನಡೀತಾ ಇತ್ತು ಅದನ್ನೆಲ್ಲ ಕ್ಲಿಯರ್ ಆಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಸೊ ನೀವೆಲ್ಲರೂ ಡೆಫಿನೆಟ್ಲಿ ಬಂದು ಸಿನಿಮಾ ನೋಡಬೇಕು ಅಂಡ್ ಸಪೋರ್ಟ್ ಮಾಡಬೇಕು ಅಂತ ಪ್ರೇಯಿಂಗ್. Thank you.